ಬರ್ತಾವ ನಿನ್ನ ಹುಲಿಗಳು. ಇವು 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 ನಡಿ ಕೆಸರಾಗ್ಯದ. ಸಾವ್ಕಾಸ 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 ಸಾವ್ಕಾಸ. ಮಾಮ ಹೊಂಟ ನೋಡ್ರಿ, ಅದೇನೋ ಆಗ್ಯದತ್ರಿ, ಅದಕ್ಕೆ ಮಾಮ ಹೊಂಟಾನ. ನಮ್ಮ ಮನ್ಯಾಗ ಎಷ್ಟು ಬಳಗ ತುಂಬ್ಯದ ಅಂತೇಳಿ ನೋಡ್ರಿ. ಇವರು
ಈ ಕಡೆ ನಮ್ಗೆ ಕೆಸರಾಗ್ಯದ ಕಂಡಾಪಟ್ಟಿ.
ಇವಷ್ಟು ಅಕ್ಕಿ ರಾಸಂದೆ ನೋಡ್ರಿ, ಸರ್ಕಾರದಿಂದ ಬಂದೆವು. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವಾಗ ನೋಡ್ರಿ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಏನು ಮಾವು ಸೋನಿ ನಮ್ಮ ರಚ್ಚು ಸೇವಾ ತಿನ್ನತ್ತಾಳ್ರಿ ಮುಂಜ್ ಮುಂಜಾನೆ ನೋಡ್ರಿ. ಜಳಕ ಎಲ್ಲ ಮಾಡಿ ಬಾ ಸೋನಿ, ನಿಂಗೆ ಹಾಲಿನ ಬಲ್ ಬಿಡ್ತೀನಿ, ಕುಡಿ. ನೋಡ್ರಿ ನಾನು ಇಲ್ಲಿ ಚಾ ಕಿಟ್ಟೀನಿ, ಆಮೇಲೆ ಇಲ್ಲಿ ಹಾಲು ಕಾಯಾಕಿಟ್ಟೀನಿ ರೀ. ಅನ್ನ ಅಂತ ರೆಡಿ ಆಗೈತ್ರಿ, ಅನ್ನ ಮಾಡೀನಿ ನೋಡ್ರಿ. ಇಲ್ಲಿ ನನ್ನ ಮುದ್ದಿನ ಮಗಳು ಶಾದು, ಹೇಳು ಮಮ್ಮಿ, ಹಾಲು ತುಂಬು. ಮಾಲಕರು ಹೋದ್ರು ನೋಡು, ಹಾಲು ಹಿಂಡ್ಕೊಂಡು ತರ್ತೀವಲ್ಲ. ಹೇಳು ಹೇಳು, ಬಾರ್ ಬಾರ್ ಬಾರ್, ಹೇಳು. ನೀ ತರ್ತಿ? ಅಲ್ಲಿ ಹೋಗಿ ಗುಂಡಿಗೆ ದೊಡ್ಡ ತೊಂದು ನೀನೇ ತರಗತಿಗಪ್ಪ. ಆಕೆ ಒಯ್ದು ಗುಂಡಿಗೆ ಕೊಟ್ಟು ಬರ್ತಾಳೆ, ನೀ ಹಾಲು ತೊಂಬ. ಎಲ್ಲದ ಗುಂಡಿಗೆ ಈಗ ಕೊಟ್ಟು ಹೋಗು, ಕೊಟ್ವಾ ನೀ ಹೋಗಿ ಹಿಂದಿದ್ದು. ಹಾಂ, ನೀ ಕೊಟ್ಟು ಹೋಗು. ಐಶ್, ಹೇಳು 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 ನೋಡ್ರಿ ಹೊಂಟವ್ರಿ. ಇಳಿ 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 ಇಳಿ, ಹೋಗು ಹೋಗು. ಆಕೆ ಕೊಟ್ಟು ಬರ್ತಾಳ, ನೀ ತೊಂಬರ. ಆಕೆ ಕೊಟ್ಟು ಬರ್ತಾಳ, ನೀ ತೊಂಬ. ಹಾಂ, ಆಕೆ ಕೊಡ್ಲಿಕ್ಕೆ ಹೋದ್ರಿ, ಆಕೆ ತರ್ಲಿಕ್ಕೆ ಹೋದ್ರು. ಇಬ್ರಿಗೆ ಸಮ ಮಾಡಿ ಕಳಿಸ್ಬೇಕಾತ್ರಿ, ಇಲ್ಲ ಇಬ್ರು ಜಗಳ ಆಡ್ತಾರೆ. ನಮ್ಮ ಚಾ ಉಗ್ಲತ್ರಿ, ಸಣ್ಣ ಇಡ್ತೇನೆ ರೀ ಗ್ಯಾಸ. ಚಾ ಉಗೋದು ಕಮ್ಮಿ ಆಗ್ತದ. ಈಚೆ ಕಡೆ ನಾ ಹಾಲು ಕಾಯ್ದಿಲ್ಲ ರೀ, ಚಾ ಕುದಿಯತ್ತದ, ಹಾಲು ಕಾಯ್ದಿಲ್ಲ. ಯಾಕಂದ್ರೆ ಸಣ್ಣ ಗ್ಯಾಸೇ ಓಟದ, ದೊಡ್ಡ ಗ್ಯಾಸೇ ಸಣ್ಣ ಅದ ರೀ. ಅದು ಏನು ವಾಲ್ ಹೋದಂಗೆ ಕಾಣ್ತದ್ರಿ, ಅದಕ್ಕೆ ಸಣ್ಣ ಆಗೈತಿ. ಹಾಲು ಅಂತ ಹಿಂಡದ್ರಿ. ನಿನ್ನೆ ಕಂಡಪಟ್ಟಿ ಮಳೆ ಬತ್ರಿ ನಮ್ಮ ಕಡೆಗೆ, ತೀಕನೆಲ್ಲ ತೊಯ್ಯಂಗೆ ಬಂದದ್ರಿ ನೀರು ನಿಂದ್ರಂಗೆ. ಅದಕ್ಕೆ ಕಸ ಅಂತ ಬರಲ್ರಿ ಇವತ್ತು, ದೌಂತಿ ಕ್ಯಾನ್ಸಲ್ ಆಯಿತು. ಇವತ್ತು ನೋಡ್ರಿ, ಇನ್ನೂ ಆದ್ರೂ ಭೀ ಸಣ್ಣ ಮಳೆ ಹೊಂಟದ. ರೊಟ್ಟಿ ಅದಾವ್ರಿ, ರೊಟ್ಟಿ ಮಾಡಂಗಿಲ್ಲ ನಾನು, ಬೇಕಾದ್ರೆ ನೋಡ್ರಿ ಮನೆಗೆ ಇರ್ತೀವಲ್ಲ, ಅದಕ್ಕೆ ರೊಟ್ಟಿ ಮಾಡಂಗಿಲ್ಲ ರೀ. ಈ ರೊಟ್ಟಿ ಕೂತಾವ್ರಿ, ಈ ರೊಟ್ಟಿ ಕೂತ ಮಾಮ ಬ್ಯಾಡ ಅಂದಾರ. ಆಮೇಲೆ ಒಂದು ಜರ ಗಟ್ಟಿ ಬ್ಯಾಳಿ ಮಾಡ್ತೀನಿ ರೀ, ಬ್ಯಾಳಿನೂ ನೆನೆಹಾಕೀನಿ. ತಂದ್ರಿ ಹಾಲ? ಹಾಲು ತಂದ್ರಿ? ಹಾಂ, ತಂದು ನೋಡ್ರಿ ಹಾಲು. ಹಾಂ, ಹಾಲಂತ್ರ ತಂದ್ರಿ. ಇವಾಗ ನಾವು ಚಾ ಕುಡಿತೇವೆ. ಕುಂದ್ರಿ ಚಾ ಮಾಡೋಣ. ಚಾ ಕುಡಿತೇವೆ ರೀ. ಚಾ ಕುಡಿದ್ಕೆರೆ ಒಂದು ಜರ ಗಟ್ಟಿ ಬ್ಯಾಳಿ ಮಾಡ್ತೀವಿ. ಅನ್ನ ಮಾಡೀನಿ, ರೊಟ್ಟಿ ಅದಾವು, ಎಲ್ಲ ಅದಾವು, ಹಾಲ ಅನ್ನ ಎಲ್ಲ ಉಣ್ತಾರೆ ರೀ ಅವರು. ಯಾಕ ಉರಿ ಬಂದ ಮಮ್ಮಿ? ಇಲ್ಲ ಆಪಿತಿ ಬೆಳಗ್ಗೆ ಎದ್ದು ಕೂಡಲೇ ಆಯಿ ಫೋನ್ ಹಚ್ಚಿಡ್ರಿ, ರಾಸನ್ ಬಂದ ಬರ್ರಿ ಅಂತೇಳಿ. ಅದಕ್ಕೆ ಹೋಗ್ಬೇಕ್ರಿ ನಾವು ಇವಾಗ ಎಲ್ಲ ಕೆಲಸ ಮಾಡಿ ಮಟ್ಟಿ ಎಲ್ಲ ಅಡುಗೆ ಮಾಡಿ ಹೋಗ್ಬೇಕ್ರಿ. ರಾಸನ್ ತರಬೇಕು ಕೆರೆ ತಿಂಗಳ ತಿಂಗಳ ರಾಸನ್ ತರೋದೇ ಒಂದು ಹೈರಾಣ ಅದ್ರಿ, ಹೋಗೋದು ಬರೋದು. ಇವತ್ತು ಅದು ಒಂದಿನಿಲ್ಲ ಅಲ್ರಿ, ಮಳೆ ಬಂದದ, ಅದ್ರ ಕಲೆಗೆ ಹೋಗ್ತೀನಿ ರೀ. ಮಾಮ ಇದು ಬಿಟ್ಟು ಬರ್ತಾರೆ. ನಮ್ಮ ಶಾದವನು ಒಯ್ತೀನಿ ರೀ ಸಂಗಟ, ಯಾಕಂದ್ರೆ ಕೂಗುಲ್ ಬಾ ಬಂದವ್ರಿ ಈಕಿಗೆ ಒಂದು ಜರ ಕಟಿಂಗ್ ಮಾಡಿಸ್ಬೇಕು ರೀ, ಹೆಡಕ್ ಸಣ್ಣ ಆಲತ್ತದ ಆಕಿದು. ಕಟಿಂಗ್ ಮಾಡಿಸ್ಕೊಂಡು ಮಾಡಿ ಎಲ್ಲ ಇದು ಮಾಡ್ಕೊಂಡು ಬರ್ತೇವೆ ರೀ. ರಾಸನ್ ಹತ್ತದವು ತೊಗೊಂಡು ಮಾಡಿ ಬರ್ರಿ ಇವಾಗ ಪಟ್ ಪಟ್ ಅಂತೇಳಿ ಚಹಾ ಕುಡಿದು ಮಾಡಿ ಕೆರೆ ಎಲ್ಲ ಅಡುಗೆ ಮಾಡಿಕೊಂಡು ಹೋಗ್ತೀನಿ ರೀ ನಾನು ರಾಸನ್ ತರಕ. ಬರ್ರಿ, ನಿಮ್ದೆಲ್ಲರೂ ಚಹಾ ಆಗ್ಯದ ಅನ್ಕೋತೀನಿ. ನಮ್ದು ಇವಾಗ ಚಹಾ ನಡ್ಸೀವಿ ನೋಡ್ರಿ. ಬರ್ರಿ ಎಲ್ಲರೂ ಚಹಾ ಕುಡಿಯಾಕತ್ತಿರತ್ತ. ಅಲ್ಲ ಸದು ಹೇಳು, ಮೈ ತಗೋ, ಹೇಳು, ನೀರು ಇಟ್ಟಿನಿ ನಿನಗೆ ನೋಡಿ. ನಮ್ಮ ಶಾದು ಪಪ್ಪ ನೀ ತಗೋರಿ. ನಮ್ಮ ಶಾ ರಚ್ಚು ನೋಡಿ ಸರ್ ಶಾಣೆ ಹೇಳ ನೋಡ್ರಿ, ಚಾನ ಕುಡಿಯತ್ತು ಹಾಲಿನ ಕಾದು. ಬರ್ರಿ ಚಹಾ ಕುಡಿಯೋಣತ್ತ. ಇವಾಗ ನೋಡ್ರಿ ಫ್ರೆಂಡ್ಸ, ನಾನು ಅಡುಗೆ ಮಾಡ್ಬೇಕಂತೇಳಿ ಒಲಿ ಬಂದು ಹೋದ್ರಿ. ಒಲಿ ಎಲ್ಲ ಆರಿತ್ರಿ, ಮೊದಲೇ ಕೋಲಿ ಕಟ್ಟಿಗೆ ಅದಾವಲ್ರಿ, ಅದಕ್ಕೆ ಆರಿತ್ತು. ಇಲ್ಲೇ ಗ್ಯಾಸಿನ ಮೇಲೆ ಒಂದ್ ಜರ ಪಾಣೆ ಹೊಡೆದ್ರಾಯ್ತು ಅಂತೇಳಿ ಇಲ್ಲೇ ಗ್ಯಾಸಿನ ಮೇಲೆ ಮಾಡತ್ತೀನಿ ನೋಡ್ರಿ ನಾನು. ಕಡಾಯಿ ಇಟ್ಟು ಬಳತನ ಐತ್ರಿ, ಎಣ್ಣೆ ಕಾಯಾಗತ್ತದ್ರಿ, ಜಲ್ದಿನೇ ಕರಗ್ತೋಡ್ರಿ ಎಣ್ಣೆ. ಇವಾಗ ಥಂಡ್ಯಾಗ ಮತ್ತು ಆಮೇಲೆ ಮಳೆಗಾಲದಾಗ ಒಂದು ಎಣ್ಣೆ ಭಾಳ ಹೆರಿತದ್ರಿ. ನೆಕ್ಸ್ಟ್ ನೋಡ್ರಿ ಎಷ್ಟು ಇದು ಅದೇ ಗಟ್ಟಿ ಆಗ್ಯದ ಅಂತೇಳಿ. ಓ ಓ ಎಲ್ಲ ಇಲ್ಲೇ ಸನಿ ಅದ್ರಿ, ಮತ್ತು ಒಳಗೆ ಅದು ಹೊರಗೆ ತರೋದು ಇದೇ ಮಾಡ್ಬೇಕಾಗ್ತೈತೆ ನಾನು. ಎಣ್ಣೆ ಗರಂ ಆಗ್ಯದ್ರಿ. ಇವಾಗ ನಾನು ಕಡಿಪತ್ತ ಹಾಕೋತೀನಿ, ಯಾಕಂದ್ರೆ ಒಂದು ಸ್ವಲ್ಪ ತಡ ಆತ, ತಡ ಆಗ್ಬ್ಯಾಡ್ದಲ್ರಿ, ಅಲ್ಲಿ ಊರಿಗೆ ಹೋಗೋದ ರೀ. ಯಾಕಂದ್ರೆ ಆಯ್ನು ರಾಸನ್ ಕಾರ್ಡ್ ಪಾಳಿ ಹಚ್ತೀನಿ ಜಲ್ದಿ ಬಾ ಅಂತ ಹೇಳ್ರಿ ಆಯ್ನು. ಮತ್ತು ಪಾಳಿ ಹೋಯ್ತಂದ್ರೆ ಅವರು ಕಾರ್ಡ್ ತೆಗ್ದು ಇಡ್ತಾರಂತ್ರಿ, ಮತ್ತು ಕೊಡಲತ್ರಿ, ಮತ್ತು ನಾಳೆಗೆ ಬೀಳ್ತದ್ರಿ. ಓ ಹ್ಞೂ ಕುಂದ್ರಲ್ಲಿ ಕುಂದ್ರಲ್ಲಿ. ಇವಾಗ ಉಳ್ಳಾಗಡ್ಡಿ ಹಾಕಲಾಗತ್ತೀನಿ ರೀ. ಓ ಟಮಾಟಿ ಕಲಾಸ್ ಆಗ್ಯದ, ನಿನ್ನೆ ಎರಡೇ ಟಮಾಟಿದ್ದು ಟಮಾಟಿ ಸಾರು ಮಾಡ್ದಲ್ರಿ, ಅದಕ್ಕೆ ಟಮಾಟಿ ಖಾಲಿ ಆಗ್ಯಾವು. ಇವತ್ತು ನೋಡ ಬರಕಾಯಿ ತೊಗೊಂಬರ್ಬೇಕ್ರಿ. ಬರೋ ಮಟ್ಟಿಗೆ ಅಲ್ಲೇ ಇದ್ರ ಮ್ಯಾಲಿಂದ ಬರ್ತೇವಲ್ರಿ, ಬಾಜಾರ್ನ ಇರ್ತದಲ್ರಿ, ಡೈಲಿ ಇರ್ತದ್ರಿ ಅಲ್ಲಿ ಸಂಜಾನಿ ಮುಂಜಾನೆ. ಅದಕ್ಕೆ ನೋಡ ಅಲ್ಲಿಗೆ ತರಬೇಕಂತ ಬಿಟ್ಟಿದೆ ರೀ. ಎಟ್ರೆ ಬೆರಕೆ ಆಗಿದ್ರತ್ತು. ಇವಾಗ ನಾವು ಹೋಗೋದ್ರಾಗ ಆಯ್ದು ರಾಸನ್ ತೊಗೊಂಡಿರ್ತಾಳ್ರಿ ಆಯ್, ನಮ್ಮದೇ ಬಾಕಿ ಇರ್ತದ್ರಿ, ಹೋಗಿ ನಾವು ತರಬೇಕು. ಮಾಮಾಗ ಹಾಗೆ ಬಿಟ್ಟು ಹೋದೆ ಅಂದ್ರೆ ಮಾಮ ಹೋಗ್ಬೇಕಲ್ರಿ, ಅದಕ್ಕೆ ಸುಮ್ಕುದ್ರ ಎರಡು ಚೈತಿ ಒಂಜರ ಗಟ್ಟೊಣಗಿ ಆಮೇಲೆ ಅನ್ನ ಮಾಡೀನಿ, ರೊಟ್ಟಿ ಅದಾವ್ರಿ, ತಾನೇ ಉಣ್ತಾರ ಅವ್ರು.
ಖಾರ ಹಾಕ್ಲಾಗತ್ತೀನಿ ರೀ ಇವಾಗ ಒಂಜರ. ಕಣ್ಣ ಖಾರ ಹಾಕ್ತಿ ನೋಡು, ಹಾಕ್ಲಿ ಕಣ್ಣ ಖಾರ ಹಾಕ್ಲಿ. ಏ ಹಿಡಿ ಶಾದ ಹಾಕಿ ಕಣ್ಣ ಖಾರ ಹಾಕಣ. ಹಿಡಿ ಹಿಡಿ ಕಣ್ಣ ಖಾರ ಹಾಕ್ತೀನಿ ಹಿಡಿ. ಹ್ಞೂ ಅಷ್ಟೇ. ನೆನೆಕಿಟ್ಟಿದ್ದು ಬ್ಯಾಳಿ ಜಲ್ದಿ ಹಳ್ಸಂಗಿಲ್ಲ ರೀ, ಅದಕ್ಕಲ್ಲೇ ನೆನೆಕ್ ಮಾಡತ್ತೀನಿ ರೀ ನಾನು ಇವಾಗ. ಚಂದ ಆಗ್ತದ್ರಿ ಬ್ಯಾಳಿ ನೆನೆಕಿಟ್ಟಿದ್ದು. ಕುದಿಸಿದು ಜಲ್ದಿ ಬುರ್ಗಾ ಬಂದ್ಬಿಡ್ತದ್ರಿ. ಅದ್ರ ಕಲಾಗೆ ಇದು ನೆನೆಕಿಟ್ಟು ಮಾಡಿದ್ದು ಎಣ್ಣೆಗೆ ತಾಳಸ್ತೇವಲ್ರಿ, ಚಂದ ಆಗ್ತದ್ರಿ ಅದನ್ನು. ಇದಕ್ಕೊಂದು ಸ್ವಲ್ಪ ಕುದಿಸ್ಬೇಕ್ರಿ ಚಂದಾಗಿ, ಕುದಿತಂದ್ರೆ ಚಂದ ಆಗ್ತದ. ಯಾಕಂದ್ರೆ ಬ್ಯಾಳಿ ಕಚ್ ಕಚ್ ಇರ್ತಾವಲ್ರಿ, ಒಂದು ಸ್ವಲ್ಪ ಕುದಿತಂದ್ರೆ ಮೆತ್ತಗಾತಾವ್ರಿ ಬ್ಯಾಳಿ. ಹಾಲು ಕಾಸಿನ್ರಿ, ಎಲ್ಲ ಕಾಸಿನಿ. ಇವಾಗ ಪಟ್ಟನೆ ರಾಧಿಕಾ ಅವ್ರ ಪಪ್ಪ ಮೈ ತಕೊಂಡ್ರಂದ್ರೆ ಬಟ್ಟೆ ಒಗೆದು ಹಾಕ್ತೀನಿ ರೀ ನಾನು. ಬಟ್ಟೆ ಒಗೆದು ಹಾಕಿ ಬಾಂಡ್ಯ ಬಂದು ತಿಕ್ತೀನಿ ರೀ, ಮತ್ತು ತಡ ಆಗ್ತದ್ರಿ. ಯಾಕಂದ್ರೆ ಆಯ್ತು ತಿಕ್ತೀನಿ, ಆಲಿಕಂದ್ರೆ ಬಂದು ತಿಕ್ಲಕ್ಕ ಚಂತನ್ ದಿನ ನಮ್ಮದೇ ಇರ್ತದಲ್ರಿ. ನೀ ಬರ್ತೀ ಇಲ್ಲೇ ಇರ್ತಿ? ಬರ್ತಿ ಇಲ್ಲೇ ಇರ್ತಿ? ನಡಿ ನಿಂಗೆ ಕಟ್ಟ ಮಾಡಿಸ್ಕೊಂಬರ್ತೀನಿ. ಪೂರಾ ಕಣ್ ಮೇಲೆ ಬೀಳತ್ತವ್ರಿ ಆಕಿನ ಕೂಗಲ. ಅದಕ್ಕೆ ಬರೋ ಮಟ್ಟಿಗೆ ನಮ್ಮ ಊರಾಗ ಕಟ್ಟ ಮಾಡಿಸ್ಕೊಂಬರ್ತೀನಿ ರೀ. ಹಾಂ, ಬಾಲತ ಬಾಲತ ಅಂದ್ರೆ ನೀನು ಬರ್ತಿ? ಅಯ್ಯೋ, ನಮ್ಮ ರಚ್ಚನ ಮಾತು ಕತಿಯೋ ಒಂದು ಗೊತ್ತೇ ಆಗಲ್ಲಾಗ್ಯದ್ರಿ. ಹಾಂ ನಡಿ, ನಿಮ್ಮ ಮೈ ತಕೊ ನಡಿ. ಒಣಗಿ ಆಯ್ತು ನೋಡ್ರಿ, ಎಲ್ಲ ಆಯ್ತು ಇವಾಗ. ಅವ್ರಿಗೆ ಮೈ ತಗೊಳ್ಳೋಣ, ಬಟ್ಟೆ ಒಗೆದು ಹಾಕ್ತೀನಿ ರೀ ಪಟ್ಟಾದೆ ನಾನು. ಎಲ್ಲಿ ಬಾಯ್ ಒಣಗಿ ನೋಡ್ರಿ ಕುದಿಯತ್ತದ ಒಂಟಾಶ ಅದು. ಅವರು ದನಗಳಿಗೆಲ್ಲ ಮೇವು ಹಾಕ್ಲತ್ತಾರ್ರಿ. ಎಲ್ಲಿಗೆ ನಾ ಎಲ್ಲಿಗೆ ಹೋಲಿ? ಹಿಂಗೆ ಹೋಲಿ? ಹಾಂ ಹೋಗನ್ ತಡಿ. ದನಗಳಿಗೆ ಮೇವು ಹಾಕ್ಲತ್ತಾರ್ರಿ ಅವರು. ಇನ್ನಾಗ ಹಾಲು ಹಿಂಡ್ಕೊಂಡು ಹೋದ್ರೆ ಕಾಣ್ತದ್ರಿ, ಅದೆಲ್ಲ ಎಲ್ಲಿ ಕಾಣಿಸಲ್ಗ್ಯಾರ ನೋಡ್ರಿ. ಸಣ್ಣ ಮಳಿ ಹೊಂಟದ ಮ್ಯಾಲ. ಮಾಮ ಓ ಸಣ್ಣ ಮಳಿ ಹೊಂಟದ, ರಾಸನ್ ಕೊಡ್ತಾರತ ಕೇಳ ನೋಡ. ಮ್ಯಾಲ ಬೇರೆ ಮಳಿ ಹೊಂಟದ್ರಿ. ಆಯಿ ಹೇಳಾಳ ರಾಸನ್ ಕೊಡ್ತಾರ ಬಾ ಅಂತೇಳಿ. ಅದಕ್ಕೆ ಏನು ಮಾಡ್ತಾರ ಕೇಳ್ಬೇಕಲ್ರಿ. ಅಲ್ಲ ರಚ್ಚು, ಒಣಗಿ ಕುದಿಯಾಗತ್ತದ್ರಿ. ಅವರು ದನಗಳಿಗೆಲ್ಲ ಮೇವು ಎಲ್ಲ ಹಾಕಿದ್ರು. ಮೈ ತಕೋರಿ, ಅರ್ಬಿ ಒಗ್ದಾಕ್ತೀನಿ, ಹೋಗೋದಾಯ್ತಾ ಹೊಲಕ್ಕೆ ಬರ್ತದೆ ಪಟ್ಟನೆ. ಹಾಂ ಹಾಂ ನೀ ತಗೊಂಡಿದ್ದೀರ ಅವ್ವ? ಅಲ್ಲಿ ನೋಡ್ರಿ ಬೆಚ್ಚಗವ. ಹಾಂ ತಕೋ, ಸಾಬಾನ್ ಹಚ್ಚಿ ತಕೋ ಚಂದಾಗಿ ಸ್ವಚ್ಛಾಗಿ. ನೋಡ್ರಿ ಮೈ ತಕೊಳಗೆ ನಿಂತಾಳ ಇವಾಗ. ಮೈ ತಗೋತಾರ್ರಿ ಆಕಿನೂ, ಅವ್ರ ಪಪ್ಪನೂ ಮೈ ತಗೋತಾರೆ ಇವಾಗ ಬಂದು. ಅವರು ಇನ್ನೂ ಮೈ ತಗೊಂಡಿಲ್ಲ. ನಮ್ಮದು ಒಣಗಿನೂ ಕುದಿಯಾಕತ್ತದ್ರಿ ಒಳಗೆ. ಎಲ್ಲ ಆಗನ ಪಟ್ಟನೆ ಅರ್ಬಿ ಒಗೆದು ಹಾಕಿ ಮಾಡಿ ಸ್ವಚ್ಛ ಎಣ್ಣೆ ಹಚ್ಕೊಂಡಿಲ್ಲ ನೋಡಿ ನಾ ತಲೆಗೆ.
ಒಣಗಿ
ಬ್ಯಾಳಿ ಒಣಗಿ ಮಾಡೀನಿ.
ಬ್ಯಾಳಿದು ಏನು ದಡ್ಕ.
ಹ್ಞೂ ಎಲ್ಲ ದಡ್ಕ ಮಾಡಲಿ, ನಂದೇ ದಡ್ಕ ನಡ್ದದ ಇದು. ಕೇಳ ಆಯ್ ನೋಡ, ಆಯ್ ಕೇಳು ನೋಡ, ಇಲ್ಲ ಅಂದ್ರೆ ಮತ್ತೆ ಹೊರಗೆ ಬರ್ತದ ರೀ. ಫೋನ್ ಹಚ್ಚಿ ಕೇಳು. ನಮ್ಮದು ಒಣಗಿ ಕುದ್ಲಾಗತ್ತದ ಒಳಗೆ. ಆ ಶೆಕಿ ಬಡಿತೋಡಿವ.
ಹಲೋ ಹಲೋ, ಓ ರಸನ್ ಬಂದ ಆವ ಆ ಹಾ
ಮಳಿ ಹೊಂಟದ್ರ ಕೇಳು.
ಮತ್ ಮಳಿ ಹೊಂಟದಲ್ಲ ಸಣ್ಣಗೆ ಗಪ್ಪ. ಅದೇ ಕಳ್ಸಲ್ಲಿ ಅಂದ್ರ ನಾ. ಹಾ ಹಾ ನೀ ಕೊಟ್ಟು ಬಂದಿದಿ. ಹಾ
ನಮ್ಮ ಕಾಡ ಒಯ್ದಿಡತ್ತ.
ಕಾಡ್ರ ಒಯ್ದಿಡು ಬರ್ತಾಳ. ಏ ಅದು ಅಳಸತ್ತ.
ನಾ ಬರತ್ತಾನ ತಡಾತ ಒಂಜ ಒಯ್ದಿಡತ್ತ.
ಆ ನೋಡು, ಒಯ್ದಿಡತ್ತ ಇಡು, ಅದು ಒತ್ತ ಅಂತ ತಗೊಬಿಡು ಸಾಕು. ಕುದ್ದಿದ್ದು ಹೋಗಲಿ. ಸರಿ, ಆಯ್ತು ತಗೊಂಡ್ರ ಮತ್ತ ನೋಡು. ಮಳೆ ಒಂದು ಹೊಂಟದ ಈ ಕಡೆ, ನಮ್ಗೆ ಕೆಸರಿಗೆ ಕಂಡಾಪಟ್ಟಿ. ಹ್ಮ್ ಆಯ್ತು, ಏನ್ರ ಮಾಡ್ತು.
ನಮ್ಮ ಆಯಿ ನೋಡ್ರಿ ಹೆಂಗೆ ಬೈತಾಳ ಅಂತೇಳಿ.
ಹಾಂ ಆಯ್ತು ಆಯ್ತು. ಹಾಂ ಹಾಂ ಬೇಕು ನೋಡು.
ಹ್ಞೂ ಅದಕ್ಕೆ ಅದು ಆಕಿನ ಹೆಸರ ಬೆಕ್ಕಿನ ಹೆಸರ.
ಆಯ್ತು ಆಯ್ತು. ಹಾಂ
ಕಾಡು ಒಯ್ದಿಡಲತ್ತ.
ಗೊತ್ತಾಗಿ ಆರಾಮಿಲ್ಲದ ಬೋನೋಗಿ.
ನನ್ನ ನೆಗೆಣೆ ಅಲ್ಲೇ ಹೇಳ್ರಿ, ಅದಕ್ಕೆ ಆರಾಮಿಲ್ಲತ್ರಿ. ಆಯಿ ರೊಟ್ಟಿ ಬಡತ್ತಾಳ, ನಾವೇ ಜಲ್ದಿ ಹೋಗ್ಬೇಕಾಗ್ತದ. ಮತ್ತು ಮೈ ತಕೋರ್, ನಾ ಬಟ್ಟನೆ ಬಟ್ಟೆ ಹೋಗೋದಕ್ಕಾರ ಹೋಗ್ತೀನತ್ತ.
ನೀರಿಟ್ಟಿದಿ.
ಹ್ಞೂ ನೋಡ್ರಿ ಫ್ರೆಂಡ್ಸ್, ಇವಾಗ ನಡ್ದೀವ್ರಿ ನಾವು.
ಹ್ಞೂ.
ನೋಡ್ರಿ, ಕಿಸಿ ತುಂಬ್ಕೊಂಡು ನಡ್ದೇನಿ ರೀ ನಾನು. ರಾಸನ್ ತರ್ಲಿಕ್ಕ ಇದು ಬೇಕಲ್ರಿ, ಚೀಲ
ನೋಡು.
ಕಟ್ ನೋಡ. ಮತ್ತು
ಈ ಕೂತಾವ ಸುಮ್ಮ.
ಬಟ್ಟೆ ಐತೆಲ್ಲ ಒಗ್ದು ಹಾಕೀನಿ ರೀ. ಅವರು ಗಾಡಿ ತೆಗ್ದಾರ, ಹೋಗ್ಬೇಕ್ರಿ ಇವಾಗ. ನೋಡ್ರಿ ಇಲ್ಲಿ
ಇವು ನಾಯಿಗಳು ಬರ್ತಾವೆ, ಏನು ಮಾಡ್ತಾವೆ ಗೊತ್ತಾಗಲ್ಲ ನನಗೆ.
ಕಟ್ಟಂಗೆ ಕಟ್ಟಿ ಯಾಕಿರ್ಲಕ್ಕ
ಸುಮ್ ಕೂತಾವು, ಕಚ್ಚಿಕ್ಕಿರ ಅಂದ್ರೆ ಹೆಂಗ್ರಿ?
ಕರ ಒಳಗೆ ಕಟ್ಟೋದು ಹೇಳತ್ತಾರ್ರಿ ಅವರು, ನಾಯಿ ಬರ್ತಾವಂತೇಳಿ. ಸುಮ್ಮ ಏನ್ರ ಬಂದವು ಯಾಕಿರ್ಲಕ್ಕ ಕಟ್ಟು. ನೋಡ್ರಿ ಅಲ್ಲಿ ಅವರಿಬ್ರು ಅಲ್ಲಿ ನಿಂತಾರ. ಇವಾಗ ನಾವು ನಂತರ ರೆಡಿ ಆಗಿವಲ್ರಿ, ಹೊಂಟೀವ್ರಿ ಇವಾಗ. ಆಯಿ ಜಲ್ದಿ ಬಾ ಅಂತ ಹೇಳತ್ತಾಳ
ನೋಡಿ ಹುಲಿಗಳೇ.
ಅವ. ನೋಡ್ರಿ ಇಲ್ಲಿ ಕೂತಾವ ನೋಡ್ರಿ ನಮ್ಮ ಶಾದು. ಆಮೇಲೆ ನಮ್ಮ ರಚ್ಚು ನೋಡ್ರಿ, ಕುಲೈ ಕಟ್ಕೊಂಡೆರಡು ಚಂದ ಕಾಣತ್ತಾಳ ಪಾಪ. ನಮ್ಮ ಮಮ್ಮಿ ಯಾರು ನೀ ನೋಡ್ರಿ, ನಮ್ಮ ಮಮ್ಮಿ ಅಕ್ಕಿ ಅಂತಾಳ.
ಟೋಪಿ ತರ್ಬೇಕು.
ಹಾಂ, ಟೋಪಿ ಹಸಿ ಆಗ್ಯದಮ್ಮ, ಟೋಪಿ ಹಸಿ ಆಗ್ಯದ, ಹಿಡ್ಕೊ ಇದು. ಕೀಲಿ ಪಪ್ಪ ಕೊಡಮ್, ಮನೆ ಕೀಲಿ ಐತೆಲ್ಲ ಹಾಕೀನಿ ರೀ. ನೋಡ್ರಿ ಇಲ್ಲಿ ಅದು ಕೊಡ್ಬೇಕ್ರಿ ಅವ್ರಿಗೆ. ಅವರು ಬಿಟ್ಕೆರೆ ಬರ್ತಾರಲ್ರಿ ಹೊಳ್ಳಿ.
ಮತ್ತೆ ಟೋಪಿ ತಗೋಕಲ್ಲ ಮಮ್ಮಿ.
ನಿಮ್ಮ ಮುಂದಾಗ ಬರ್ತಾವ ನಿನ್ನ ಹುಲಿಗಳು. ಇವು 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 ಇವು
ಮಮ್ಮಿ, ನನಗ ಟೋಪಿ ತಗೋಬೇಕು.
ಪಾಪ ಬಿತ್ತೋಡ್ರಿ ಕರ. ಅವಕಾಶ ಅವಕಾಶ ಅಲ್ಲಿ ಒಂದು ಸ್ವಲ್ಪ ಕಾಲು ಜಾರ್ತದಲ್ರಿ, ಅದಕ್ಕೆ ದಪ್ಪನೆ ಬಿತ್ರಿ ಅದನ್ನು. ನೋಡ್ರಿ
ಮಮ್ಮಿ, ಮಮ್ಮಿ,
ಎಮ್ಗಳು ಒದರ್ಗತ್ತವ್ರಿ ಕರ. ಹೋಗೋಣ, ಟೋಪಿ ಇಲ್ಲ ಅಲ್ಲಿ ಹೋಗೋಣ. ಮತ್ತೆ ಗಾಡ್ಯಾಗ ಹೋತೇವಲ್ಲ, ಏನೋ ಅನ್ಸಲ್ಲ ಎಲ್ಲಿದು ಒಂದು ಜರಾನೆ ಹೊಂಟೀವ್ರಿ ಇವಾಗ, ಹೋತೇವ್ರಿ ನಾವು.
ಟೋಪಿ ತಗೋಬೇಕು ನನಗ.
ಹ್ಞೂ
ನನಗೆ ಅಚ್ಚಿ ಮುಂದೆ ಕುಂದಿರ್ಸಲಿ.
ಹೋತೇವ್ರಿ ಇವಾಗ. ಹೋಗಣ್ರಿ ಊರಿಗೆ, ಹೋಗಣ್ರಿ. ಹಾಂ ರೀ, ಹೊಂಟೀವಿ. ಈ ಗಾಡಿ ಬೇರೆ ಕೆರೆ ನಾಯಿ ನೋಡಿ ಯಾ ನೋಡ್ರಿ ನಮ್ಮ ರಚ್ಚು ನೋಡ್ರಿ, ನಮ್ಮ ಚಾದ ಮುಂದೆ ಕೂತಾಳ. ಮ್ಯಾಲ ಸಣ್ಣ ಮಳಿ ಹೊಂಟದ. ಹಾಗೆ ಕೊಡಾಕತ್ತಾರ ಬಾ ನಾವು ಹೊಂಟೀವ್ರಿ ನಾವು. ಇಲ್ಲ ಕೊಡಲ್ಲ ಅಂದ್ರೆ ಬಿಡ್ತಿದ್ದೆವು. ಅವಕಾಶ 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 ಅವಕಾಶ. ಅಲ್ಲಿ ಅವ್ರು ನಡ್ದಾರ, ನಾನು ನಡ್ಕೋತ ನಡ್ದೀನಿ. ಯಾಕಂದ್ರೆ ನೋಡ್ರಿ ರಾಡಿ ಅಂತ ರಾಡಿ ಆಗೈತಿ, ಗಾಡಿ ಸ್ಲೀಪ್ ಹೊಡ್ಯಾತೈತ್ರಿ. ಅದಕ್ಕೆ ನಡಿ ನಾನು ನಡ್ಕೋತ ಬರ್ತೀನಿ ನಾನು. ಹೋದ್ರಿ ಅವರು. ನೀರು ನಿಂತವ್ರಿ ಇವಾಗ, ನಾ ಹೆಂಗೆ ಹೋಗ್ಬೇಕು ನೋಡ್ರಿ. ಗಾಡಿ ನಿಂತೈತ್ರಿ, ಅಲ್ಲಿ ಹೋಗಿ ನೀರು ಅವ ರೀ, ನೀರಿನಂದೇ ಹೋಗ್ಬೇಕು ನೋಡ್ರಿ ಇವಾಗ. ಅವ್ರು ಹೋಗಿ ರೋಡಿಗೆ ನಿಂತರು. ವಾ ರತ್ತು ರಾಡಿ ಆಗ್ಯದ.
ಇಲ್ಲಿ ಬಂದೀವಿ ನೋಡ್ರಿ ನಾವು. ಇಲ್ಲಿ ಇದಕ್ಕೆ ರೀ, ಅಂದ್ರೆ ದರ್ಗಾ ಅದ ರೀ ಇಲ್ಲಿ ನಾವು ಹೋಗೋ ರೋಡಿಗೆ. ದರ್ಗಾ ಭಾಳ ಅಂದ್ರೆ ಭಾಳ ದೊಡ್ಡ ದರ್ಗಾ ಅದ ರೀ ಅಲ್ಲಿ. ಆ ಮಶಿಗೊಮ್ಮೆ ನಾವು ಅಲ್ಲಿ ಟೆಂಗತ ಹೊಡ್ಯಾಕೆ ಹೋಗ್ತೀವಿ ರೀ. ಇವಾಗ ಹೊಂಟೀವಿ ರೀ, ಇನ್ನೂ ಊರಾಗ ಹೋಗಿಲ್ಲ, ಇನ್ನೂ ಅರ್ಧ ಹಾದ್ಯಾಗಿದ್ದೀವಿ. ಹೋಗೋ ಮತ್ತಿಗೆ ಹಾಗೆ ಮಾತಾಡ್ಕೋತೆ ಕ್ಯಾಮ್ರಾ ಚಾಲು ಮಾಡಿ ಹೋಗಿದ್ದೇವೆ ರೀ ನಾವು. ಅದ್ರ ಅದು ಸರಿಯಾಗಿ ಕೇಳಿಸ್ಲಿಲ್ಲ ರೀ, ಗಾಡಿ ಮೇಲೆ ಇದ್ದೀವಲ್ಲ ರೀ, ಜಾಸ್ತಿ ಗಾಳಿ ಅವಾಜಿಗೆ ನಮ್ದು ವಾಯ್ಸ್ ಏನೂ ಕೇಳಿಸಿಲ್ಲ ರೀ. ಅದಕ್ಕೆ ಇನ್ನೊಮ್ಮೆ ನಾನು ರಿಪೀಟ್ ವಾಯ್ಸ್ ಕೊಡತ್ತೀನಿ. ಮಾಮ ನಾನು ಹೊಂಟೀವಿ ಅಂತ ಹೇಳತ್ತಿದ್ರಿ. ಹೊಂಟಿ ಹೋಲಾಗತ್ತೀವಿ ಅಲ್ಲ, ಹೊಂಟೀವಿ ಅಂತ ಅನ್ಬೇಕು, ಹಂಗೆ ಹಿಂಗೆ ಅವರು ಹೇಳತ್ತೀರಿ. ಹಾಂ ಯಾಕಿರ್ಲಿ ತಗೋ ನಿಂದೆ ಯಾಕಾಗಲ್ಲಕ್ಕ ಅಂತೇಳಿ ಅವರಿಗೆ ಹಾಂ ಹಂಗೆ ಹಿಂಗೆ ಅನ್ಕೋತ ನಡ್ದೀವಿ ರೀ ನಾವು ಗಾಡಿ ಮೇಲೆ. ಇವಾಗ ಗಾಡಿ ಮೇಲೆ ಇಲ್ಲಿ ಗಾಡಿಗಳು ಜಾಸ್ತಿ ಬರಂಗಿಲ್ಲ ರೀ, ಹೊಲ ಹೊಲ್ದಾಗ ಇದ್ದವ್ರದ್ದು ಎಷ್ಟೇ ಬರ್ತಾವ.
ಹೊಂಟಿದೇವ್ ನೋಡ್ರಿ, ಬಂದೇವ್ರಿ ಇವಾಗ. ಅಫ್ಜಲ್ಪುರ್ ಬಂದ್ರಿ. ಊರಿಗೆ ಹೋಗ್ಬೇಕು, ಇಲ್ಲಿದಿಂದ ಊರಿಗೆ ಹೋಗ್ಬೇಕ್ರಿ ನಾವು.
ಹೋಗಿಲ್ಲ.
ಹಾಂ, ನಾ ಚೌಕಿಗೆ ಹೋಗ್ಬೇಕ್ರಿ. ಚೌಕಿಂದಿಂದ ನಮ್ಗೆ ಗಾಡಿ ಸಿಗ್ತಾವ್ರಿ ಆ ಕಡೆ, ಆ ಕಡೆದಿಂದ ಹೋಗ್ಬೇಕು ನೋಡ್ರಿ. ಇವಾಗ ಬಂದೇವ್ ನೋಡ್ರಿ ಚೌಕಿಗೆ, ಬಸವೇಶ್ವರ ಚೌಕಿಗೆ ಬಂದೇವ್ರಿ. ಚಿಕನ್ ಸೈಡ್ ಇದೆ, ಚಿಕನ್ ಸೈಡಿಗೆ ಹೋಗ್ಬೇಕು. ನಮ್ಮ ಊರಿಗೆ ಹೋಗ, ನಮ್ಮ ಊರಿಗೆ ಗಾಡಿ ಹಚ್ಚಿ ಕಡೆ ನಿಂದಿರ್ತಾವ. ಗಾಡಿ ನೋಡಿ ನಡಿ ಅವಕಾಶ, ಯಾವ ಗಾಡಿನೇ ಇಲ್ಲ.
ಯಾವ ಗಾಡಿ
ಅವ್ವಾ, ಯಾವ ಗಾಡಿನೇ ಇಲ್ಲ, ಮಾಡೋದ್ ಹೆಂಗ? ಮಳೆ ನಿಂದ್ರದು. ಮಾಮ ಹೊಂಟ ನೋಡ್ರಿ, ಅದೇನೋ ಆಗ್ಯದತ್ರಿ, ಅದಕ್ಕ ಮಾಮ ಹೊಂಟಾನ ನೋಡ್ರಿ. ನಮ್ಮ ಶಾದ ಕೂತ, ಇನ್ನ ಗಾಡಿ ಬಂದಿಲ್ರಿ, ಅದಕ್ಕ ಕೂತಾವ ನೋಡ್ರಿ ಆಕಿನು. ನೋಡ್ರಿ ಹಂಗ ಕೂತಾವ. ಇನ್ನ ಆ ಕಡೆ ನಿದ್ದೆ ಅದ ಏನಿನ ನಿದ್ದೆ ಹೊಂಟದ. ಅಲ್ಲಿ ಏನೋ ಆಗ್ಯದ್ರಿ, ಅದಕ್ಕೆ ಹೋಗ್ಯಾರ್ರಿ ಅವರು. ನೋಡಿ ಬರ್ತೇನೆ ಏನಾಗ್ಯದ ಅಂತೇಳಿ. ಗಾಡಿ ಅಂತ ಒಂದೂ ಇಲ್ಲ ನೋಡ್ರಿ, ಇಲ್ಲಿ ಬಂದು ನಿಂತೀವಿ. ಗಾಡಿ ಬಂದು ಅಂದ್ರೆ ಹೋಗ್ಬೇಕ್ರಿ.
ನಾವು ಹೋಗಿ ನಿಂದ್ರದಕ್ಕೆ ಒಂದು ಗಾಡಿ ಇದ್ದಿದ್ದಿಲ್ಲ ರೀ. ಆಟೋ ಟಮ್ ಟಮ್ ಅಂತೀವಲ್ರಿ, ಆಟೋ ಅಂತಾರ. ಒಂದು ಇರ್ಲಾರ ಬಟ್ಯಾಕ ಇಲ್ಲೇನು ಗಾಡಿ ಸಿಗ್ತಾವೇನಿಲ್ಲ ಅಂದಿದ್ರು ನಾನು. ಅಷ್ಟೊತ್ತಿಗೆ ಮಹಾರಾಷ್ಟ್ರ ಬಸ್ ಬತ್ರಿ. ಅದಕ್ಕೆ ಮಹಾರಾಷ್ಟ್ರ ಬಸ್ ಬರ್ನ ಮಾಮ ತರಬ್ದ್ರು ಹೋಗೋಣ ಹಾಗೆ ಏರ್ದ್ವಿ. ಕಂಡಕ್ಟರ್ ಸೀಟ್ ಬಿಟ್ಕೊಟ್ರಿ ನಮ್ಗೆ, ನಾವು ಕೂತ್ವಿ ಚಿಕ್ಕೋಳವ ಅಂತೇಳಿ ಬಿಟ್ಕೊಟ್ಟಿರು. ಇವಾಗ ಊರಿಗೆ ಹೋಗ್ಬೇಕು ನೋಡ್ರಿ. ಅಲ್ಲಿ ಇಳಿದ ಕೆರೆ ಅಲ್ಲಿಂದ ಮನೆಗೆ ಹೋಗ್ಬೇಕು. ಎಲ್ಲ ನೋಡ್ರಿ ನಮ್ಮ ಶಾದು ನಡ್ದಾಳ ಪಿಶಿ ತೊಗೊಂಡು ಕೆರೆ ಹೆಂಗೆ ನಡ್ದಾಳ ನೋಡ್ರಿ ಪಿಶಿ ಹಿಡ್ಕೊಂಡು. ಅದ್ರಾಗ ಏನೇನು ಇಲ್ರಿ, ಬರೀ ಎರಡು ಚೀಲ ಅದಾವು, ಅಕ್ಕಿ ಆಮೇಲೆ ಜೋಳ ತರ್ಲಕತ್ತೇಳಿ ಚೀಲ ತೊಗೊಂಬಂದಿನ ಅಲ್ಲಿ. ಇಲ್ಲಿ ಆಯಿ ಬಲ್ಲಿ ಇರಲ್ಲ, ತೊಗೊಂಬರ್ರಿ ನೀವೇನನ, ನಾನೇ ತೊಗೊಂಡು ಹೊಂಟೀವಿ ರೀ. ಆಯಿ ಬಲ್ಲಿ ಹೋಲಕ್ಕೆ ಖುಷಿ ಆಗ್ಯಾಳ್ರಿ, ಫುಲ್ ಖುಷಿ ಆಗ್ಯಾಳ್ರಿ ನಮ್ಮ ರಾಧಿಕಾ. ಅದಕ್ಕೆ ಹೆಂಗೆ ಓಡಾತಾಳ ನೋಡ್ರಿ ಆಕಿನು.
ಫ್ರೆಂಡ್ಸ್, ಇವಾಗ ಜಸ್ಟ್ ಈಗ ಬಸ್ನಾಗ ಕುತ್ಕ್ಯಾರ ಮನೆಗೆ ಬಂದ್ವಿ ರೀ. ನೋಡ್ರಿ ಇಲ್ಲೆಲ್ಲ ನಮ್ಮ ಮನ್ಯಾಗ ಎಷ್ಟು ಬಳಗ ತುಂಬ್ಯದ ಅಂತೇಳಿ ನೋಡ್ರಿ. ಇವರು ನಮ್ಮ ಭಾವನ ಮಕ್ಕಳು ರೀ. ಇವ ಸಾಲಿಗನ ರೀ ಬಡ್ದಾಕ ಹಾಸ್ಟೆಲ್ಗೆ ಬಂದ ನೋಡ್ರಿ ಇವ.
ನೋಡ್ರಿ ಎಷ್ಟು ಮಂದಿ ತುಂಬ್ಯಾರ ನೋಡ್ರಿ ಇಲ್ಲಿ. ನಮ್ಮ ಲಕ್ಷ್ಯ, ನಮ್ಮ ಕಲ್ಕ್ಯ, ನಮ್ಮ ಅಪ್ಪು. ಲಕ್ಷ್ಯ ಹಾಯ್ ಕಿಲಾಡ್ ಕಿಲಿ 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 ಹಾಯ್.
ಏ ಮುಖ
ನೋಡ್ರಿ ಹಾಯ್ ಮಾಡತ್ತಾರ ಅವನು. ನಮ್ಮ ನೆಗಣಿಗೆ ಆರಾಮಿಲ್ಲತ್ರಿ, ಅದಕ್ಕೆಲ್ಲ ಕೂತಾಳ ಆಕಿನು. ಆಯ್ ಆ ಕೆಲಸ ಮಾಡತ್ತಾರ್ರಿ, ಆರಾಮಿಲ್ರಿ ಆಕಿನು. ಅದ್ರ ಕಲ ಇವ್ರ ಕಾಲಾಗೆ ಮೊನ್ನೆ ಈಗೊಮ್ಮೆ ಹೇಳಿದಲ್ರಿ ಇವ್ರ ಮ್ಯಾಲ ಅಲ್ಲಿ ಇದು ಆಗಿತ್ತು ಅಂತೇಳಿ, ಅದಕ್ಕೆ ಅವ್ರು ಇಲ್ಲೇ ಯಾರು ಇನ್ನೂ ಹೋಗಿಲ್ಲ. ಇಲ್ಲಿ ನೋಡ್ರಿ ನಮ್ಮ ಕನ್ಕ್ಯಾ, ಕನ್ಕ್ಯಾ ಹಾಯ್. ನೋಡ್ರಿ ಇವಾಗ ಎಲ್ಲ ಗೊತ್ತಾಗ್ತದ್ರಿ. ಇವಾಗ ಅವ್ರು ಸಣ್ಣವ್ರಿದ್ರಿ, ಇವಾಗ ಎಷ್ಟು ಚಂದ ಅದ ಎತ್ತರ ಎತ್ತರ ಆಗ್ಯಾರ ಅಂತೇಳಿ. ನಾನು ರಾಸನ್ಗೆ ಹೋಗ್ಬೇಕ್ರಿ ಇವಾಗ, ಇನ್ನ ಇನ್ನ ಹೋಗಿಲ್ಲ, ಈಗ ಹೋಗ್ಬೇಕ್ರಿ. ನಮ್ಮ ಮನ್ಯಾಗ ಇನ್ನ ಇವ್ ಥೋಡೆ ಅದವ್ರಿ, ಇನ್ನ ನಾಲ್ಕೈದು ಬರ್ತಾವ್ರಿ. ಇನ್ನ ಅವು ಆ ಕಡೆ ಈ ಕಡೆ ಊರಿಗೆ ಹೋಗ್ಯಾರಲ್ರಿ, ಅದಕ್ಕೆ ಮಂದಿಗೆ ಥೋಡೆ ಕಾಣತ್ತಾರ. ಇನ್ನ ಇವೇ ಜಾಸ್ತಿ ರೀ ನಮ್ಮ ಮನ್ಯಾಗ ಈ ಸದ. ಸಿದ್ದು ಯಾವಾಗ ಹೋಗ್ತೀನಿ ಸಾಲಿಗೆ?
ನಾಳೆಗೆ.
ನಾಳೆಗೆ ಹೋತಿ. ಇವತ್ತು ಹೋಗೋದು ಬಿಟ್ಕೆರೆ ಹುಷಾರಿಲ್ಲ ಅದು ಇಲ್ಲ ಅಂತೇಳಿ ಡೊಂಗ್ ಹೇಳಿ ಮನ್ಯಾಗ ಕೂತ ನೋಡ್ರಿ ಅವ. ಲಕ್ಷ ನೋಡು, ಲಕ್ಷ, ಏ ಲಕ್ಷ ಊಟ ಮಾಡು, ಉಣು ಉಣು.
ತತ್ತಿಡಮ್ಮ ತತ್ತಿಡಮ್ಮ.
ಹೋತೀನಿ ರೀ ಇವಾಗ ನಾನು ಅಲ್ಲಿ ರಾಸನ್ ಕೊಡತ್ತೀರಂದ್ರ ನೋಡಿ ಮಾಡಿ ಕಳಿಸ್ತೀನಿ ರೀ. ನಮ್ಮ ಸಮೂಹ ಕಳಿಸಿ ಮಾಡಿ ನೋಡಿ ಚೆಕ್ ಮಾಡ್ಕೊಂಡ್ ಕೆರೆ ಹೋಗ್ಬಿಡ್ತೀನಿ ರೀ. ಹೋಗಿ ರಾಸನ್ ತೊಗೊಂಬಂದು ಮತ್ತೆ ಹೊಳ್ಳಿ ವಾಪಸ್ ಊರಿಗೆ ಹೋಗ್ಬೇಕಲ್ರಿ ನಾವು. ಇವಾಗ ರಾಸನ್ ತಂದ್ರಿ ನೋಡ್ರಿ, ಇಲ್ಲಿ ಕಾಣತ್ತಾವಲ್ರಿ ಇವಷ್ಟು ಅಕ್ಕಿ ರಾಸನ್ದೇ ನೋಡ್ರಿ, ಸರ್ಕಾರದಿಂದ ಬಂದೆವು. ನಮೂನೆ ಅವ್ರಿ ಹೊಸು. ಇದ್ರಾಗ ತಾಳ ಜೋಳ, ಇವೆರಡು ಅಕ್ಕಿ ಅದಾವ್ರಿ. ರಾಸನ್ದಾಗ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ ನನಗೆ, ಜಾಸ್ತಿ ಜನ ಇದ್ದರ್ರಿ, ಗರ್ದಿ ಭಾಳ ಇತ್ತು, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ತೊಗೊಂಬಂದೇವ್ರಿ, ಜಸ್ಟ್ ನಾಗೆ ತೊಗೊಂಬಂದಿರ್ತೀನಿ. ಪೂರಾ ಕಟ್ನೀರು ಬಿಟ್ಟವ್ರಿ ಅಲ್ಲಿದ್ದನ್ ತರ ಮತ್ತಿಗೆ ವಜ್ಜ ವಜ್ಜಿದ್ದು ರೀ ಇಸು ಅಕ್ಕಿ ಹೊತ್ಕೊಂಬರೋದ್ರಾಗ. ಇವಾಗಂತ್ರ ಹೋಗ್ತೀನಿ ರೀ ಇವಾಗ ಮನೆಗೆ ನಾನು ಊರಿಗೆ. ನೋಡ್ರಿ ಇಲ್ಲಿ ಇಷ್ಟು ರಾಸನ್ ನಮೂನೆ ನೋಡ್ರಿ ಹೊಸು. ಇದ್ರಾಗ ಒಂಚೂರು ಆಯು ಏನಿಲ್ಲ, ಎಲ್ಲ ನಮೂನೆ ಆಯ್ವೆಲ್ಲ ಹೊರಗಿಟ್ಟಾರೆ ಆಯಿ. ಊರಿಗೆ ಹೋಗ್ತೀನಿ ರೀ ನಾನು. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.